ಅನಾಗರೀಕ ಸರ್ಕಾರಕ್ಕೆ ಅನಾಗರೀಕವಾಗಿಯೇ ಪ್ರತ್ಯುತ್ತರ ನೀಡಲು ಕ್ರಾಂತಿಕಾರಿ ಅರೆಬೆತ್ತಲೆ ಹೋರಾಟವನ್ನು ರಾಜ್ಯ ವ್ಯಾಪ್ತಿ ಮಾಡುತ್ತಿದ್ದೇವೆ ಎಂದು ಒಳ ಮೀಸಲಾತಿ ಜಾರಿ ಹೋರಾಟ ಸಮಿತಿಯ ಬಿಆರ್ ಭಾಸ್ಕರ್ ಪ್ರಸಾದ ತಿಳಿಸಿದರು. ಮಳವಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿಯಾಗುವವರೆಗೂ ಹೊಸ ನೇಮಕ ಮಾಡಲ್ಲ ಎಂದು ಹೇಳಿಯೂ ಮಾತಿಗೆ ತಪ್ಪಿ ಬಡ್ತಿ ನೇಮಕಾತಿ ಮಾಡಲು ಮುಂದಾಗಿದೆ. ಅದನ್ನು ಒಳ ಮೀಸಲಾತಿ ಜಾರಿ ಹೋರಾಟ ಸಮಿತಿ ಖಂಡಿಸುತ್ತದೆ ಎಂದರು. ಇದೇ ವೇಳೆ ಮಳವಳ್ಳಿ ಪಟ್ಟಣದ ಅಂಬೇಡ್ಕರ್ ಪುತ್ಥಳಿ ಮುಂದೆ ಅರೆಬೆತ್ತಲೆ ಮಾಡಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಹಾಡ್ಲಿ ಗ್ರಾಮ ಪಂಚಾಯಿತಿ ಚಲುವರಾಜು ಅಲಿಯಾಸ್ ನಡಕಲಪುರಮಂಜು, ಕೃಷ್ಣಮೂರ್ತಿ, ಶಿವಾನಂದ, ಶಾಂತಕುಮಾರ್, ರಮೇಶ್, ಅರುಣ್, ಲಿಂಗರಾಜು, ಸತೀಶ್ ಸೇರಿದಂತೆ ಹಲವರು ಇದ್ದರು.
ಪ್ರೊಫೆಸರ್ ಬಿ ಕೃಷ್ಣಪ್ಪರವರ ಮೈತ್ರಿವನದಿಂದ ಹೊರಟಂತ ಪಾದಯಾತ್ರೆ ಬೆಂಗಳೂರನ್ನು ತಲುಪಿ ಅಲ್ಲಿ ಬೃಹತ್ತಾಕಾರದ ಒಂದು ಲಕ್ಷಾಂತರ ಜನಗಳನ್ನ ಸೇರಿಸಿ ಒಂದು ಸಮಾವೇಶವನ್ನು ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟು, ಅದಾದ ನಂತರದಲ್ಲಿ ಬೀದರ್ನಿಂದ ಮತ್ತೆ ಮತ್ತೆ ಮಹದೇಶ್ವರ ಬೆಟ್ಟದಿಂದ ರಥಯಾತ್ರೆಯನ್ನು ಪ್ರಾರಂಭ ಮಾಡಿ ಹಲವಾರು ಜಿಲ್ಲೆಗಳನ್ನು ಸುತ್ತಿ ಮತ್ತೆ ಸರ್ಕಾರಕ್ಕೆ ಅರೆಬೆತ್ತಲೆ ಮೆರವಣಿಗೆ ಮೂಲಕ ಪಾದಯಾತ್ರೆಯನ್ನು ಮಾಡ್ತೀವಿ ಅಂತೇಳಿ ಮೈಸೂರಿನ ಬೆಟ್ಟದ ಮಹಿಷಾಸುರ ಪ್ರತಿಮೆ ಮುಂಭಾಗದಿಂದ ಹೊರಟಂಥ ಸಂದರ್ಭದಲ್ಲಿ ಮೈಸೂರಿಗೆ ಬರುವಂಥ ಪಾದಯಾತ್ರೆಗೆ ಹಲವಾರು ರೀತಿಯಲ್ಲಿ ಅಡ್ಡಿ ಆತಂಕಗಳನ್ನ ಉಂಟು ಮಾಡಿದಂಥವ್ರು, ಕಲ್ಲನ್ನು ಹೊಡಿತೀನಿ ಅಂತೇಳಿ ನೇರವಾಗಿ ಬಂದಂಥವ್ರು, ಇಂಥವ್ರನ್ನೆಲ್ಲರನ್ನೂ ಕೂಡ ಎದುರಿಸಿ ಅವ್ರ ಸವಾಲುಗಳನ್ನ ಸ್ವೀಕಾರ ಮಾಡಿ ಆದರೂ ಕೂಡ ಜಗ್ಗದೆ ಎದುರದೆ ಇವತ್ತು ರಾಜ್ಯ ವ್ಯಾಪ್ತಿನಲ್ಲಿ ಸಂಚಾರ ಮಾಡ್ತಾ ಈ ಒಂದು ಪಾದಯಾತ್ರೆ ಭಾಸ್ಕರ್ ಪ್ರಸಾದ್ ಸರ್ ಮತ್ತು ಅವರ ನೇತೃತ್ವದ ಕ್ರಾಂತಿಕಾರಿ ತಂಡ ಮಳವಳ್ಳಿಯನ್ನು ತಲುಪಿದೆ. ನಿಮ್ಮ ಮಾಧ್ಯಮ ಮುಖಾಂತರ ಅವರ ಒಂದು ಉದ್ದೇಶವನ್ನು ರಾಜ್ಯಕ್ಕೆ ತಲುಪಿಸ್ಬೇಕು ಅನ್ನೋ ಸದುದ್ದೇಶದಿಂದ ನಿಮ್ಮೆಲ್ಲರೂ ಕೂಡ ನಾವು ಬರ್ಮಾಡ ಬರಲೇಬೇಕು ಅಂತ ಕೋರಿದಾಗ, ಪತ್ರಿಕಾಗೋಷ್ಠಿಯನ್ನು ಕರೆದಾಗ ನಮ್ಮ ವರದಿಗಾರರು, ನಮ್ಮ ತಾಲೂಕಿನೆಲ್ಲ ಪ್ರೊಫೆಸರ್
ಅಂತಿಮ ಎಚ್ಚರಿಕೆ ಸರ್ಕಾರಕ್ಕೆ ಅಂತ ಮಾಡ್ತಾ ಇದ್ದೀವಿ. ಅಲ್ಲಿ ಬಹುಶಃ ಕರ್ನಾಟಕದಾದ್ಯಂತ ಲಕ್ಷಾಂತರ ಜನ ನಮ್ಮ ಒಳ ಮೀಸಲಾತಿ ಹೋರಾಟದ ಮನಸ್ಸುಗಳು ಎಲ್ಲ ಒಟ್ಟಿಗೆ ಸೇರಿ ಕೊನೆಯ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಸರ್ಕಾರ ಆಗ್ಲಾದ್ರೂ ಬಡ್ತಿಯನ್ನು ನಿಲ್ಲಿಸಿ ಹೊಸ ನೇಮಕಾತಿಗಳನ್ನ ಪ್ರಾರಂಭ ಮಾಡಬೇಕು. ಇಲ್ಲದೆ ಹೋದ್ರೆ ಮುಂದಿನ ಝಡ್ ಪಿ ಟಿ ಪಿ ಚುನಾವಣೆಗಳಲ್ಲಿ ಈ ಕಾಂಗ್ರೆಸ್ನ ಅಭ್ಯರ್ಥಿಗಳನ್ನ ಯಾರಾದ್ರೂ ವೋಟ್ಗಳನ್ನ ಕೇಳ್ಕೊಂಡು ನಮ್ಮ ಕಾಲೋನಿಗಳಿಗೆ ಬಂದ್ರೆ ಒಳಗಡೆ ಪ್ರವೇಶ ಕೊಡೋದಿಲ್ಲ. ಮತ್ತೆ ಮುಂದಿನ ಯಾವುದೇ ಚುನಾವಣೆಯಲ್ಲಿ ನಿಮ್ಮ ಪಕ್ಷದ ಸರ್ಕಾರವನ್ನ ಕೆಡುವಂತ ಕೆಲಸವನ್ನ, ನಿಮ್ಮ ಪಕ್ಷಕ್ಕೆ ಸಮಾಧಿಯನ್ನು ತೋಡುವಂತ ಕೆಲಸವನ್ನ ನಾವು ಮಾಡ್ತೀವಿ ಅನ್ನೋ ಎಚ್ಚರಿಕೆಯನ್ನ ಜೂನ್ ಒಂಬತ್ತನೇ ತಾರೀಕು ಬೆಂಗಳೂರಲ್ಲಿ ನಾವು ಕೊಡ್ತಾ ಇದ್ದೀವಿ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ರಾಜ್ಯದ ಎಲ್ಲ ಜಿಲ್ಲೆ, ತಾಲೂಕು, ಹೋಬಳಿ ಮಾಡ್ತಿದ್ದ ಜನರು ಬರಬೇಕು ಅಂತ ನಿಮ್ಮೆಲ್ಲರೂ ಮಾಧ್ಯಮದ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ. ಮಳವಳ್ಳಿ ತಾಲೂಕಿನ ಎಲ್ಲ ನನ್ನ ಗೌರವಾನ್ವಿತ ಮಾಧ್ಯಮ ಮಿತ್ರರೇ, ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಒಂದೆರಡು ವಿಚಾರಗಳನ್ನ ನಿಮ್ಮ ಮುಂದೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಮೊದಲಿಗೆ ಈ ಪಾದಯಾತ್ರೆ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿ ಹರಿಹರದಿಂದ ಪ್ರಾರಂಭ ಆಗಿ ಹದಿನೇಳು ದಿವಸಗಳ ಕಾಲ ಪಾದಯಾತ್ರೆಯನ್ನು ಮಾಡಿ ಬೆಂಗಳೂರಿನ ತಲುಪಿ ಬೆಂಗಳೂರಿನಲ್ಲಿ ಕ್ರಾಂತಿಕಾರಿ ಸಂಘರ್ಷ ಸಮಾವೇಶ ಒಂದು ಕಾರ್ಯಕ್ರಮವನ್ನು ಮಾಡಿ ಸರ್ಕಾರಕ್ಕೆ ಒತ್ತಾಯವನ್ನು ತಂದಿದ್ದು. ನೀವು ಸರ್ ಫೋನ್ ಇಡಿ ಸರ್, ಅಲ್ಲಿ ಸರ್ಕಾರದ ಮೇಲೆ ಒತ್ತಡ ತಂದಿದ್ದೇನು ಅಂತಂದ್ರೆ, ಒಳ ಮೀಸಲಾತಿ ಇಲ್ಲದಂತಹ ಬಡ್ತಿ ನೇಮಕಾತಿಗಳನ್ನ, ಬ್ಯಾಕ್ಲಾಗ್ಗಳನ್ನ ಮತ್ತೆ ಹೊಸ ನೇಮಕಾತಿಗಳನ್ನ ಮಾಡಿಕೊಡ್ದು ನೀವು ಮಾಡ್ತಾ ಇದ್ದೀರಿ, ಇದು ದ್ರೋಹದ ಕೆಲಸ. ಕಾರಣ ಏನು ಅಂತಂದ್ರೆ, ಕಳೆದ ಸಾರಿಯ ನಡೆದಂತಹ ಏನು ಉಪಚುನಾವಣೆ ಸಂಡೂರು, ಚನ್ನಪಟ್ಟಣ ಮತ್ತೆ ಶಿಗ್ಗಾಂವ್ ಮೂರು ಕ್ಷೇತ್ರಗಳಲ್ಲಿ ನಡೆದಂಥ ಸಂದರ್ಭದಲ್ಲಿ ನಾವು ಒಳ ಮೀಸಲಾತಿಯನ್ನು ಜಾರಿ ಮಾಡದೆ ಹೊಸ ನೇಮಕಾತಿಗಳನ್ನು ಮಾಡೋದಿಲ್ಲ ಅನ್ನುವಂಥ ಏನು ಮಾತನ್ನ ಕೊಟ್ಟಿದ್ರಿ, ಆ ಮಾತಿನ ಮೇಲೆ ನೀವು ನಿಲ್ಲಬೇಕು, ಇಲ್ಲದಿದ್ರೆ ತಪ್ಪಾಗತ್ತೆ ಅನ್ನುವಂತಹ ಒಂದು ವಿಚಾರವನ್ನ ಸರ್ಕಾರದ ಮುಂದೆ ಇಟ್ವಿ. ಆದರೆ ಸಮಾಜ ಕಲ್ಯಾಣ ಇಲಾಖೆಯ ಸಚಿವ Parameshwar, sorry H C Mahadevappa, ಹಾಗೆ ಗೃಹ ಗೃಹ ಇಲಾಖೆಯ ಸಚಿವ ಎಚ್ ಸಿ ಪರಮೇಶ್ವರ್ ಅವರು ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ, ಉಳಿದಂತೆ P W D, K E B, K S R T C, B T S ಎಲ್ಲ ಇಲಾಖೆಗಳಲ್ಲೂ ಕೂಡ ಹೊಸ ನೇಮಕಾತಿಗಳ ಪ್ರಕ್ರಿಯೆಗಳಿಗೆ ಚಾಲನೆ ಕೊಟ್ಟರು, ಬ್ಯಾಕ್ಲಾಗ್ಗಳನ್ನ ತುಂಬುವಂತ ಕೆಲಸವನ್ನು ಮಾಡಿದ್ರು. ಸರ್ಕಾರ ಕೊಟ್ಟಂತಹ ಮಾತ್ರ ಕ್ಯಾಬಿನೆಟ್ ಡಿಸಿಷನ್ ಮೀರಿ ಈ ಒಂದು ಕೆಲಸವನ್ನು ಶುರು ಮಾಡಿದ್ರು. ಆಗ ನಾವು ಬೀದಿಗಿಳಿಬೇಕಾಯ್ತು, ಪಾದಯಾತ್ರೆಯನ್ನು ಮಾಡಿದ್ವಿ. ಅದ್ರ ಪರಿಣಾಮ, ನಮ್ಮ ಸಂಘರ್ಷ ಸಮಾವೇಶದ ಪರಿಣಾಮವಾಗಿ ಹೊಸ ನೇಮಕಾತಿ ಮತ್ತು ಬ್ಯಾಕ್ಲಾಗ್ಗಳನ್ನ ಸರ್ಕಾರ ತಡೆ ಹಿಡಿತು. ಅದು ನಮಗೆ ಬಹಳ ಸಂತೋಷದ ವಿಚಾರ. ನಮಗೆ ಒಂದು ಮೊದಲನೇ ಹೆಜ್ಜೆಯ ಗೆಲುವು ಸಿಕ್ತದ್ರಿಂದ. ಆದರೆ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಏನ್ ಮಾಡಿದ್ದಾರೆ, ಅವರ ಸೆಕ್ರೆಟರಿಗಳು ಸೇರಿ ಕ್ಯಾಬಿನೆಟ್ ಡಿಸಿಷನ್ ಅನ್ನ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ತಲುಪಿಸುವಾಗ ಯಾವುದೇ ನೇಮಕಾತಿಗಳನ್ನು ಅನ್ನುವಂತಹ ಜಾಗದಲ್ಲಿ ಕೇವಲ ನೇರ ನೇಮಕಾತಿ ಅನ್ನೋದನ್ನು ಮೆನ್ಷನ್ ಮಾಡಿ ಬಡ್ತಿ ನೇಮಕಾತಿಗಳನ್ನ ಮುಂದುವರಿಸಿದ್ದಾರೆ. ಬಡ್ತಿ ನೇಮಕಾತಿಗಳನ್ನ ನಾವು ಮಾಡ್ತಾ ಇಲ್ಲ, ಅದು ಏನೋ ತಪ್ಪಾಗಿದ್ರೆ ಅದನ್ನ ರದ್ದು ಮಾಡ್ತೀವಿ ಅಂತ ಮುಖ್ಯಮಂತ್ರಿಗಳು ಹಲವಾರು ಸಾರಿ ನಮಗೆ ಖುದ್ದಾಗಿ ಹೇಳಿದ್ದಾರೆ. ಸರ್ಕಾರದ ಕಾರ್ಯಕ್ರಮ ಬಾಬು ಜಗಜೀವನ್ ರಾಮ್ರವರ ಜನ್ಮ ದಿನಾಚರಣೆ ಜಯಂತಿ ದಿವಸ ಸರ್ಕಾರದ ಕಾರ್ಯಕ್ರಮದಲ್ಲಿ ಅನೌನ್ಸ್ ಮಾಡಿದ್ದಾರೆ. ಆದ್ರೂ ಅವರ ಮಾತನ್ನ ಆಡಿ ಇಲ್ಲಿಗೆ ಒಂದು ಐವತ್ತು ದಿವಸಗಳು ಕಳೆದಿದೆ. ಏಪ್ರಿಲ್ ಐದನೇ ತಾರೀಕು ಅವ್ರು ಹೇಳಿದ್ದು, ಹೆಚ್ಚು ಕಮ್ಮಿ ಐವತ್ತು ದಿವಸ ಆಗೇ ಹೋಯ್ತು. ಇಲ್ಲಿವರೆಗೂ ಕೂಡ ಯಾವುದೇ ಪ್ರಮೋಷನ್ ನಿಂತಿಲ್ಲ. ಇವತ್ತಿಗೂ ಆಗಿದೆ. ನಿನ್ನೆ ಕೂಡ ಕೆಲವು ಆರ್ಡರ್ಗಳಾಗಿದ್ದಾವೆ, ಇವತ್ತು ಆಗಿದ್ದಾವೆ. ರೇಷ್ಮೆ ಇಲಾಖೆಯಿಂದ ಹಿಡಿದು ಕೊನೆಗೆ ಪಿ ಡಬ್ಲ್ಯೂ ಡಿ ಎಷ್ಟು ಮೂವತ್ತಾರು ಇಲಾಖೆ, ಎಲ್ಲ ಇಲಾಖೆಗಳಲ್ಲೂ ಕೂಡ ಆಗ್ತಾ ಇದೆ. ಕೆಲವು ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ನೇರ ನೇಮಕಾತಿ ಕೂಡ ಶುರುವಾಗಿದೆ. ಸೊ ಸರ್ಕಾರ ಮಾತಾಡೋದೊಂದು ಆಗೋದೊಂದು ಅಂತಾದ್ರೆ ಇಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ, ಕಾನೂನಿಗೆ, ಕ್ಯಾಬಿನೆಟ್ ಡಿಸಿಷನ್ಗೆ, ಏನು ವಿಧಾನಸಭಾ ನಡವಳಿಕೆಗಳಿಗೆ ಏನು ಬೆಲೆ ಇದೆ ಇಲ್ಲಿ ಅಂತದ್ದು ನಮ್ಮ ಪ್ರಶ್ನೆ. ಸೊ ಹಾಗಾಗಿ ನಮ್ಮ ಸಂಘರ್ಷ ಸಮಾವೇಶದ ಯಾತ್ರೆಯ ನಂತರ ರಥಯಾತ್ರೆಯನ್ನು ಚಾಮರಾಜನಗರದಿಂದ ಪ್ರಾರಂಭ ಮಾಡಿ ಬೀದರ್ವರೆಗೂ ಹೋಗಿ ಇನ್ನೇನು ಕೋಲಾರ ತಲುಪಿ ಬರಬೇಕಿತ್ತು. ಅಷ್ಟೊತ್ತಿಗೆ ಮತ್ತೆ ನೇಮಕಾತಿ ಪ್ರಕ್ರಿಯೆಗಳು ಸ್ಟಾರ್ಟ್ ಪ್ರಾರಂಭ ಆಗಿದ್ರಿಂದ ಇದು ಒಳ್ಳೆ ಮಾತಿಗೆ ಬಗ್ಗುವ ಸರ್ಕಾರ ಅಲ್ಲ, ಇದೊಂದು ಅನಾಗರಿಕ ಸರ್ಕಾರ. ಈ ಅನಾಗರಿಕ ಸರ್ಕಾರಕ್ಕೆ ನಾವು ಅನಾಗರಿಕ ಮಾದರಿಯಲ್ಲೇ ಉತ್ತರ ಕೊಡಬೇಕಾಗತ್ತೆ. ನಾಗರಿಕರು ಆಗಿದ್ದಿದ್ರೆ, ಜ್ಞಾನ ಇದ್ದಿದ್ರೆ ಅವ್ರಿಗೆ ಒಳ್ಳೆ ಮಾತಲ್ಲಿ ಅರ್ಥ ಮಾಡ್ಕೋತಿದ್ರು. ಇದು ಸುಳ್ಳುಕೋರ ಸರ್ಕಾರ, ನಂಬಿಕೆ ದ್ರೋಹಿ ಸರ್ಕಾರ ಅಂತ ನಾವು ನಿರ್ಧಾರ ಮಾಡಿದ್ವಿ. ಅದರಂತೆ ಮೈಸೂರಿನ ಚಾಮುಂಡಿ ಬೆಟ್ಟದಿಂದ ಪಾದಯಾತ್ರೆಯನ್ನು ಪ್ರಾರಂಭ ಮಾಡಬೇಕು, ಕ್ರಾಂತಿಕಾರಿಯಾದಂಥ ಅರೆಬೆತ್ತಲೆ ಪ್ರಾರಂಭ ಪಾದಯಾತ್ರೆ ಮಾಡಬೇಕು. ಮತ್ತೆ ನನ್ನ ನಾಗರಿಕ ಮಾದರಿಯ ಉತ್ತರ ಅಂತಂದ್ರೆ, ನಾವಿಲ್ಲಿ ಪೊರ್ಕೆ ಜಾಥಾಗಳನ್ನ, ಅರೆಬೆತ್ತಲೆ ಮೆರವಣಿಗೆಯನ್ನ, ಮೈ ಮೇಲೆ ಮಲ ಸುರ್ಕೊಳ್ಳೋಂಥ ಕೆಲಸವನ್ನ ಎಷ್ಟು ವಿಧವಾಗಿ ಈ ಸರ್ಕಾರ ಅನಾಗರಿಕವಾಗಿದೆ ಅಂತ ತೋರಿಸೋದಕ್ಕೆ ಸಾಧ್ಯ ಇದೆಯೋ ಅಷ್ಟೂ ಪ್ರಕಾರವಾಗಿ ಈ ಅನಾಗರಿಕ ವರ್ತನೆಯನ್ನ ಈ ಸರ್ಕಾರಕ್ಕೆ ತೋರಿಸ್ಬೇಕು ಅಂತ ನಾವು ಪ್ರಯತ್ನ ಪಟ್ಟು ಹೊರಟಿದ್ದು. ನಾವು ಒಂದು ಸ್ಪಷ್ಟಪಡಿಸ್ತೀವಿ, ನಮ್ಮ ಹಸಿವು, ನಮ್ಮ ಸಂಕಟ, ನಮ್ಮ ನೋವು ಏನು ಅಂತ ಹೇಳ್ಕೊಂಡು ಹೋಗ್ತಾ ಇದೀವಿ ಹೊರತು ಇಲ್ಲಿ ಯಾವ ಜಾತಿ ಸಮುದಾಯಗಳನ್ನ ಅವಮಾನ ಮಾಡಿಸುವಂಥದ್ದು, ಪ್ರಶ್ನೆ ಮಾಡುವಂಥದ್ದೇ ಇಲ್ಲವೇ ಇಲ್ಲ. ನಾವು ಎಚ್ ಸಿ ಮಹದೇವಪ್ಪನ್ನ ಒಬ್ಬ ಸಚಿವ ಅಂತ ಪ್ರಶ್ನೆ ಮಾಡ್ತಾ ಇದ್ದೀವಿ, ಆರ್ ಬಿ ತಿಮ್ಮಾಪುರ ಅವ್ರನ್ನ ಒಬ್ಬ ಸಚಿವ ಅಂತ ಪ್ರಶ್ನೆ ಮಾಡ್ತಾ ಇದ್ದೀವಿ, ಪರಮೇಶ್ವರ್ ಅವ್ರನ್ನ ಒಬ್ಬ ಸಚಿವ ಅಂತ ಪ್ರಶ್ನೆ ಮಾಡ್ತಾ ಇದ್ದೀವಿ, ಹಾಗೆ ಕೆ ಎಚ್ ಮುನಿಯಪ್ಪನನ್ನು ಕೂಡ ಒಬ್ಬ ಸಚಿವ ಅಂತ ಪ್ರಶ್ನೆ ಮಾಡ್ತಾ ಇದ್ದೀವಿ ಹೊರತು ಅವ್ರು ಯಾವ ಜಾತಿ ಸಮುದಾಯಕ್ಕೂ ಸಂಬಂಧಪಟ್ಟವರಲ್ಲ. ಅವರೆಲ್ಲರೂ ಕೂಡ ಕಾಂಗ್ರೆಸ್ನಲ್ಲಿ ನಮ್ಮ ಸಮುದಾಯಗಳ ಹೆಸರನ್ನ ಹೇಳ್ಕೊಂಡು ಕಾಂಗ್ರೆಸ್ನ ಗುಲಾಮಗಿರಿ ಮಾಡ್ತಾ ಇರೋದು ಸಚಿವರು ಅಂತಾನೆ ಹೇಳಿದ್ವಿ. ಇಲ್ಲಿ ಯಾವ ಜಾತಿಯನ್ನು ಅವಮಾನಿಸೋದಿಲ್ಲ. ಆದ್ರೆ ಕೆಲವು ಪುಂಡ್ರು, ಕುಡುಕರು ಕುಡ್ಕೊಂಡು ಬಂದು ಗಲಾಟೆ ಮಾಡಿದ್ದಾರೆ ಚಾಮುಂಡಿ ಬೆಟ್ಟದಲ್ಲಿ. ಕೇವಲ ನಾಲ್ಕೈದು ಜನ ಕುಡ್ಕೊಂಡು ಬಂದು ಗಲಾಟೆ ಮಾಡಿ ನೀವು ವಲಯ ಸಮುದಾಯನ ಅವಮಾನಿಸ್ತಾ ಇದ್ದೀರಿ ಅಂತ. ಎಚ್ ಸಿ ಮಹದೇವಪ್ಪರನ್ನ ಪ್ರಶ್ನೆ ಮಾಡಿದ್ರೆ ವಲಯ ಸಮುದಾಯನ ಪ್ರಶ್ನೆ ಮಾಡ್ದಂಗೆ ಆಗೋದಿಲ್ಲ, ಅವರು ಸರ್ಕಾರದ ಪ್ರತಿನಿಧಿ. ಹಾಗೆ ಕೆ ಎಚ್ ಮುನಿಯಪ್ಪನ ಪ್ರಶ್ನೆ ಮಾಡಿದ್ರೆ ಮಹಾದೇವ ಮಾದಿಗ ಸಮಾಜನ ಪ್ರಶ್ನೆ ಮಾಡ್ದಂಗೆಲ್ಲ, ಅವಮಾನ ಮಾಡ್ದಂಗೆಲ್ಲ. ಆತ ಆ ಪಕ್ಷದ ಗುಲಾಮಗಿರಿ ಮಾಡ್ತಾ ಇರೋಂಥ ವ್ಯಕ್ತಿ. ನಮ್ಮ ಸಾಮಾಜಿಕ ನ್ಯಾಯವನ್ನ ಎತ್ತಿ ಹಿಡಿಯೋದ್ರಲ್ಲಿ, ಕಾಂಗ್ರೆಸ್ಸಿನ ಗುಲಾಮಗಿರಿ ಬಿಡೋದ್ರಲ್ಲಿ ನೀವು ಇಲ್ಲಿವರೆಗೂ ಕೂಡ ಸಾಧ್ಯ ಆಗಲಿಲ್ಲ. ಆ ನಿಮ್ಮ ಭ್ರಷ್ಟಾಚಾರಕ್ಕೆ ಈಡಾಗಿದ್ದೀರಿ ನೀವು. ಈ ಸಮುದಾಯಗಳಿಗೆ, ಅಸ್ಪೃಶ್ಯ ಸಮುದಾಯಗಳಿಗೆ, ಹೊಲೆಯ, ಮಾದಿಗ, ಏನು ಎಷ್ಟು ನೂರ ಒಂದು ಜಾತಿಗಳಿವೆ, ಈ ಎಲ್ಲಾ ಜಾತಿಗಳಿಗೂ ಅನ್ಯಾಯ ಮಾಡ್ತಾ ಇದ್ದೀರಿ ನೀವು, ಭ್ರಷ್ಟಾಚಾರ ಮಾಡ್ತಾ ಇದ್ದೀರಿ ನೀವು, ಪ್ರಮೋಷನ್ಗಳಲ್ಲಿ ದುಡ್ಡು ವಸೂಲಿ ಮಾಡ್ತಾ ಇದ್ದೀರಿ ಅಂತ ಆರೋಪ ಇಟ್ಕೊಂಡು ನಾವು ಹೊರಟ್ರೆ ನಮ್ಮ ಮೇಲೆ ದಾಳಿ ಮಾಡಕ್ ಬಂದಿದ್ದಾರೆ. ಅಲ್ಲಿ ಪಾಪ ಅಸಹಾಯಕ ಪೊಲೀಸ್ನವರು ಎಚ್ ಸಿ ಮಹದೇವಪ್ಪನವರ ಕುತಂತ್ರಕ್ಕೆ ಮಣಿದು ನಮ್ಮನ್ನು ಎರಡು ದಿವಸ ಅರೆಸ್ಟ್ ಮಾಡಿದ್ರು. ಕೊನೆಗೆ ನಮ್ಮನ್ನ ಬಿಡುಗಡೆ ಮಾಡಿದ್ರು. ನಾವು ಇಲ್ಲಿಗೆ ಈಗ ಬಂದಿದ್ದೀವಿ. ಈಗ ಇಲ್ಲಿಂದ ತಮ್ಮೆಲ್ಲರ ಮೂಲಕ ನಾವು ಸಮಾಜಕ್ಕೂ ಸರ್ಕಾರಕ್ಕೂ ಹೇಳೋದೇನು ಅಂತಂದ್ರೆ, ಇದು ಯಾರ ವಿರುದ್ಧ ಅಲ್ಲ, ಬದಲಾಗಿ ನಮ್ಮ ಹಸಿವಿನ ಪರ, ನಮ್ಮ ಸಂಕಟದ ಪರ. ಈ ನಮ್ಮ ಅಸ್ಪೃಶ್ಯ ಸಮುದಾಯಗಳು, ಮಾದಿಗ ಸಮುದಾಯ ಏನಾಗಿದೆ, ಯಾವ ದುಡ್ಡನ್ನು ಕೊಟ್ಟು ಪ್ರಮೋಷನ್ ತಗೊಳ್ಳುವಂಥ ಸ್ಥಿತಿಲಿ ಇಲ್ಲ. ಹಾಗಾಗಿ ನಮ್ಗೆ ಅನ್ಯಾಯ ಮಾಡ್ತಾ ಇರೋಂಥ ಈ ಸಂದರ್ಭದಲ್ಲಿ ನಾವು ಮತ್ತಷ್ಟು ಉಗ್ರವಾಗಿ, ಅರೆಬೆತ್ತಲೆಯಾಗಿ, ಮತ್ತು ಇನ್ನು ಮುಂದಿನ ದಾರಿನಲ್ಲಿ ಯಾವ್ಯಾವ ರೀತಿಯಾದಂತಹ ಒಂದು ಹೋರಾಟಗಳನ್ನ ನಂಬ್ಕೋತೀವೋ, ಪಂಜಿನ ಮೆರವಣಿಗೆ, ಪೊರ್ಕೆ ಜಾಥಾ, ಅಥವಾ ಇನ್ನೇನಾಗುತ್ತೋ ಗೊತ್ತಿಲ್ಲ, ಆ ರೀತಿಯಾದಂಥ ಉಗ್ರವಾದ ಕ್ರಮಗಳನ್ನ. ಆದರೆ ಯಾವುದೇ ಸಾರ್ವಜನಿಕರ ಆಸ್ತಿ ಪಾಸ್ತಿಗೆ ನಷ್ಟ ಮಾಡುವಂಥದ್ದು, ಯಾವುದೇ ಸಾರ್ವಜನಿಕರ ಮಾನ ಪ್ರಾಣಗಳಿಗೆ ತೊಂದರೆ ಮಾಡುವಂಥದ್ದು ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಈ ಕಳೆದ ಹೆಚ್ಚು ಹೆಚ್ಚು ಕಮ್ಮಿ ಎಂಬತ್ತೇಳು ಎಂಬತ್ತೆಂಟು ದಿವಸಗಳಾಗ್ತಾ ಬಂತು. ಇಷ್ಟೂ ದಿವಸಗಳಲ್ಲಿ ಒಂದು ಸಣ್ಣ ತೊಂದರೆ ಕೂಡ ಸಾರ್ವಜನಿಕರಿಗೆ ಮಾಡಿದಂಥ ಉದಾಹರಣೆ ಇಲ್ಲ. ಬದಲಾಗಿ ನಮಗೆ ನಾವು ಶಿಕ್ಷೆ ಕೊಟ್ಕೊಳ್ಳುವಂಥ ಕೆಲಸವನ್ನ ಮಾಡಿದ್ದೀವಿ. ಸುಮಾರು ಅರವತ್ತೇಳು ಪರ್ಸೆಂಟ್ ಓಟನ್ನ ಕೊಟ್ಟಂತಹ ಈ ಸಮುದಾಯ, ಈ ಸಮುದಾಯದ ಋಣ ತೀರಿಸದೆ ನೀವು ದ್ರೋಹ ಮಾಡ್ತಾ ಇದ್ರಲ್ಲ ಕಾಂಗ್ರೆಸ್ನವರೇ, ನಿಮಗೆ ಓಟ್ ಕೊಟ್ಟ ತಪ್ಪಿಗೆ, ನನ್ನ ಸಮುದಾಯದ ತಪ್ಪಿನ ಕಾರಣಕ್ಕೆ ನಾನು ಪ್ರಾಯಶ್ಚಿತ್ತ ಮಾಡ್ಕೋತೀವಿ ಅಂತ ನಮಗೆ ನಾವು ಹೊಡ್ಕೊಳ್ಳುವಂಥ ಕೆಲಸವನ್ನ ಮಾಡಿದೀವಿ ಹೊರತು ಇನ್ನೊಬ್ಬರು ಧಕ್ಕೆ ಮಾಡಲಿಲ್ಲ. ಈಗಲೂ ಕೂಡ ಇನ್ನೊಂದು ದಿವಸ ನೋಡ್ತೀವಿ, ಆ ನಂತರ ಬಡ್ತಿ ನೇಮಕಾತಿಯನ್ನ ತಡಿದೇ ಇದೇ ಮೊಂಡುತನವನ್ನ ಸರ್ಕಾರ ಮುಂದುವರಿಸಿದ್ರೆ ಖಂಡಿತವಾಗ್ಲೂ ನಾವೆಲ್ಲರೂ ನಮಗ್ ನಾವು ನಮ್ಮ ಮೈ ಮೇಲೆ ಬಾಸುಂಡೆಗಳು ಬರೋ ರೀತಿಯಲ್ಲಿ ನಮಗ್ ನಾವು ಹೊಡ್ಕೊಂಡು ನಾವು ಪಶ್ಚಾತ್ತಾಪವನ್ನು ಪ್ರದರ್ಶನ ಮಾಡ್ತೀವಿ. ಈ ಈ ಈ ಮಾನಗೇಡಿ ಸರ್ಕಾರವನ್ನು ನಂಬಿದಕ್ಕೆ, ಈ ನಂಬಿಕೆ ದ್ರೋಹಿ ಸರ್ಕಾರವನ್ನು ನಂಬಿದಕ್ಕೆ ನಮಗ್ ನಾವು ಶಿಕ್ಷೆಯನ್ನ ಕೊಟ್ಕೊಳ್ತೀವಿ ಹೊರತು ಬೇರೆ ಯಾರಿಗೂ ಕೊಡೋದಿಲ್ಲ. ದಯಮಾಡಿ ತಾವು ಮಾಧ್ಯಮದವರು ಸರ್ಕಾರಕ್ಕೂ ಮತ್ತು ಸಮಾಜಕ್ಕೂ ಈ ನಮ್ಮ ವಿಚಾರಗಳನ್ನ ತಲುಪಿಸಬೇಕು ಅಂತ ತಮ್ಮೆಲ್ಲರಲ್ಲೂ ಕೂಡ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಬಹುಶಃ ಅಂತಿಮ ಎಚ್ಚರಿಕೆ ಸರ್ಕಾರಕ್ಕೆ ಅಂತ ಮಾಡ್ತಾ ಇದ್ದೀವಿ. ಅಲ್ಲಿ ಬಹುಶಃ.